ಮೊನ್ನೆ ನಾವು ಶೃಂಗೇರಿಗೆ ಹೋದವರು ನಮ್ಮ ಜಗದ್ಗುರು ಆದಿಶಂಕರಾಚಾರ್ಯರವ್ರದ್ದು ಸ್ಟ್ಯಾಚು ನೋಡ್ಕೊಂಬರೋಣ ಅಂತ ಇಲ್ಲಿಗೆ ಹೋಗಿದ್ವಿ. ಅತ್ಯದ್ಭುತವಾಗಿರೋ ಈ ಸ್ಟ್ಯಾಚುನ ನೋಡಿ ಬಹಳನೇ ಖುಷಿ ಆಯ್ತು. ಹೌದು, ಆದ್ರೆ ಕತೆನ ಇಲ್ಲಿ ಕೇಳಿ.
ಇದು ಶೃಂಗೇರಿಯ ಶಂಕರಗಿರಿ ಬೆಟ್ಟದ ಮೇಲಿರೋ, ದೂರದಿಂದನೇ ಬೆಟ್ಟದ ಮೇಲಿರೋದು ಕಂಡು ವಯಸ್ಸಾದವ್ರಿಗೆ ಹತ್ತಕ್ಕೆ ತುಂಬಾ ಮೆಟ್ಲಿರುತ್ತೆ ಅಂತ ಎಣ್ಸಿದ್ವಿ. ಆದ್ರೆ ಇಲ್ಲಿದ್ದು ಸ್ಟೋರಿನೇ ಬೇರೆ ಇತ್ತು. ಇಲ್ಲಿ ಹಲವಾರು ಲೆವೆಲ್ಗಳು ಮಾಡಿದ್ದಾರೆ. ಪ್ರತಿಯೊಂದು ಲೆವೆಲ್ ಅಲ್ಲೂ ಎಸ್ಕಲೇಟರ್ ಇದೆ.
ನೋಡ್ಕೊಳಕ್ಕೆ ಮತ್ತೆ ವಯಸ್ಸಾದವ್ರನ್ನ ಹೆಲ್ಪ್ ಮಾಡಕ್ಕೆ ಅಂತ ಪ್ರತಿಯೊಂದು ಲೆವೆಲ್ ಅಲ್ಲೂ ಸೆಕ್ಯೂರಿಟಿ ಇದ್ದಾರೆ.
ಅದಲ್ಲದೆ ಮೇಲಿನವರೆಗೂ ಲಿಫ್ಟ್ ವ್ಯವಸ್ಥೆ ಕೂಡ ಇದೆ. ಮಳೆ ಬರ್ತಿತ್ತು, ಕಾಲ್ ಜಾರಬಾರ್ದು ಅಂತ ನಿಮಿಷಕ್ಕೊಮ್ಮೆ ಕ್ಲೀನ್ ಮಾಡ್ತಿದ್ರು. ನಮ್ಮ ಮಠ ಈ ಜಾಗನ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಅಲ್ಲಿ ಮೇಂಟೈನ್ ಮಾಡ್ತಿರೋದನ್ನ ನೋಡಿನೇ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಈ ಜಾಗ ಪ್ರತಿ ಮಂಗಳವಾರ ಕ್ಲೋಸ್ ಇರುತ್ತೆ. ಮಧ್ಯದಲ್ಲಿ 1 ಅವರ್ ಲಂಚ್ ಬ್ರೇಕ್ ಬಿಟ್ಟು ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಓಪನ್ ಇರುತ್ತೆ. ಶೃಂಗೇರಿಗೆ ಅದು ಎಷ್ಟು ಸತಿ ಹೋಗ್ತಿರ್ತೀರಾ? ಹೋದಾಗೆಲ್ಲ ಒಮ್ಮೆ ಇಲ್ಲಿ ಹೋಗೋದನ್ನ ಮಿಸ್ ಮಾಡಬೇಡಿ. ಆಯಾಸ ಆಗಲ್ಲ, ಸೌಕರ್ಯಗಳೆಲ್ಲ ಚೆನ್ನಾಗಿದೆ. ಈ ಸ್ಟ್ಯಾಚು ಪಕ್ಕದಲ್ಲೇ ಇರೋ ವ್ಯೂ ಪಾಯಿಂಟ್ ಇಂದ ಬೆಟ್ಟದ ಮೇಲಿಂದ ಇಡೀ ಸಿಟಿನೇ ಕಾಣ್ಬೋದು. ವ್ಯೂ ತುಂಬಾ ಚೆನ್ನಾಗಿದೆ. ಹೋಗಿಲ್ಲ ಅಂದ್ರೆ ವಿಡಿಯೋನ ಇವಾಗಲೇ ಸೇವ್ ಮಾಡ್ಕೊಳ್ಳಿ. ಶೃಂಗೇರಿನಲ್ಲೇ ಸಿಟಿ ಒಳಗಡೆನೆ ಶಂಕರಗಿರಿ ಬೆಟ್ಟದ ಮೇಲಿರೋ ಈ ನಮ್ಮ ಆದಿಶಂಕರಾಚಾರ್ಯವರ ಸ್ಟ್ಯಾಚು ಮಿಸ್ ಮಾಡಬೇಡಿ.